ಹಾವೇರಿ ಜಿಲ್ಲೆಯಲ್ಲಿ ನಡೀತಾ ಇದೆ ಅಕ್ರಮ ಗಣಿಗಾರಿಕೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಮೌನರಾಗಿದ್ದಾರೆ. kamalanagar ಗ್ರಾಮದಲ್ಲಿ ಅಕ್ರಮ ಗಣಿಗಾರಿಕೆ ಆರೋಪ ಕೇಳಿ ಬರ್ತಾ ಇದೆ. ಹಾವೇರಿ ಜಿಲ್ಲೆಯಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ನಡೀತಾ ಇದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಮೌನರಾಗಿದ್ದಾರೆ. kamalanagar ಗ್ರಾಮದಲ್ಲಿ ಅಕ್ರಮ ಗಣಿಗಾರಿಕೆಯ ಆರೋಪ ಕೇಳಿ ಬರ್ತಾ ಇದೆ. ಯಾವುದೇ ಪರವಾನಗಿ ಪಡೆಯದೆ ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಕೆಂಪು ಮಣ್ಣು ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಅಕ್ರಮ ಗಣಿಗಾರಿಕೆಯ ಧೂಳಿನಿಂದ ಬೆಳೆಗಳು ನಾಶವಾಗಿದೆ. ಗಣಿಗಾರಿಕೆಗೆ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಜನರು ಒತ್ತಾಯವನ್ನ ಮಾಡಲಾಗ್ತಾ ಇದೆ. ಇಲಾಖೆಯ ಅಧಿಕಾರಿಗಳು ಮೌನರಾಗಿ ಹೋಗಿದ್ದಾರೆ. kamalanagar ಗ್ರಾಮದಲ್ಲಿ ಅಕ್ರಮ ಗಣಿಗಾರಿಕೆ ಆರೋಪ ಕೇಳಿ ಬರ್ತಾ ಇದೆ. ಎಗ್ಗಿಲ್ಲದೆ ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಮಾತ್ರ ಮೌನರಾಗಿದ್ದಾರೆ. ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ಅಥವಾ ಅವರು ಕೂಡ ಈ ಪ್ರಕರಣದಲ್ಲಿ ಏನಾದರೂ ಸೇರ್ಕೊಂಡಿದ್ದಾರೆ? ಹಾಗಾದ್ರೆ ಯಾವುದೇ ಪರವಾನಗಿಯನ್ನ ಪಡೆಯದೆ ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಅಷ್ಟೆಲ್ಲ ಆಗ್ತಾ ಇದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು ಮಾತ್ರ ಬಾಯಿ ಮುಚ್ಕೊಂಡು ಕುತ್ಕೊಂಡಿದ್ದಾರೆ. ಕೆಂಪು ಮಣ್ಣು ಗಣಿಗಾರಿಕೆಯನ್ನ ಮಾಡಲಾಗ್ತಾ ಇದೆ. ಅಕ್ರಮ ಗಣಿಗಾರಿಕೆಯ ಧೂಳಿನಿಂದ ಧೂಳು ಸಿಕ್ಕಾಪಟ್ಟೆ ಆಗುತ್ತೆ ಆ ರೀತಿಯಾಗಿ ಗಣಿಗಾರಿಕೆ ಮಾಡಿದ್ರೆ. ಹಾಗಾಗಿ ಬೆಳೆಗಳಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಬೆಳೆಗಳು ಕೂಡ ನಾಶವಾಗಿ ಹೋಗಿದೆ, ಬೆಳೆಗಳು ನಾಶವಾಗಿದೆ ಅಂತ ಹೇಳಿ ಅಲ್ಲಿನ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೂ ಕೂಡ ಅಧಿಕಾರಿಗಳು ಮೌನರಾಗಿದ್ದಾರೆ. ಯಾವುದ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೊಳ್ತಾನೆ ಇಲ್ಲ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಯಾವುದ್ರ ಬಗ್ಗೆನೂ ಕೂಡ ಚಿಂತೆಯನ್ನ ಮಾಡದೆ ಅವ್ರು ಬೇಕಾದಷ್ಟು ತಕ್ಕೊಳ್ಳಿ, ಗಣಿಗಾರಿಕೆಯನ್ನ ಮಾಡ್ಲಿ ಅಂತ ಹೇಳಿ, ಅಥವಾ ಅವ್ರಿಗೂ ಕೂಡ ಏನಾದ್ರೂ ಅದ್ರಲ್ಲಿ ಕಮಿಷನ್ ಇದೆಯಾ, ಅವರು ಕೂಡ ಅದರಲ್ಲಿ ಪಾಲುದಾರರನ್ನು ಕೂಡ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಆ ರೀತಿಯಾಗಿ ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ಕೆಂಪು ಮಣ್ಣಿನ ಗಣಿಗಾರಿಕೆಯನ್ನ ಮಾಡಿದ್ದಾರೆ. ಅಷ್ಟೆಲ್ಲ ಮಣ್ಣು ತೆಗೆದ್ರು ಕೂಡ, ಅಷ್ಟೆಲ್ಲ ಪರಿಸರ ಹಾನಿ ಆಗ್ತಾ ಇದ್ರು ಕೂಡ, ಗಣಿಗಾರಿಕೆಯನ್ನ ಮಾಡ್ತಾ ಇದ್ರು ಕೂಡ ಭೂವಿಜ್ಞಾನ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ವೀರೇಶ್, ಈ ರೀತಿಯಾಗಿ ಅಕ್ರಮವಾಗಿ ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ, ಕೆಂಪು ಮಣ್ಣಿನ ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಇದರಿಂದ ಬೆಳೆಗಳು ಕೂಡ ನಾಶವಾಗ್ತಾ ಇದೆ. ಹಾಗಾಗಿ ರೈತರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಯಾಕೆ ಭೂವಿಜ್ಞಾನ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ, ಅಥವಾ ಅವರು ಕೂಡ ಈ ಪ್ರಕರಣದಲ್ಲಿ ಆ ಪಾಲುದಾರರ ಹೇಗೆ ಅಂತ?
ನಿರೀಕ್ಷಾ ಏನಂತಂದ್ರೆ, ಈ ಗಣಿಗಾರಿಕೆ ಅನ್ನೋದು ಒಂದು ದೊಡ್ಡ ರೀತಿಯಾದಂತಹ ರೈತರಿಗೆ ಸಮಸ್ಯೆಯಾಗಿ ಉಂಟಾಗಿದೆ. ಯಾಕಂತಂದ್ರೆ ಇಲ್ಲಿ ಯಾವುದೇ ಏನೋ ಜಿಲ್ಲಾಡಳಿತದಿಂದ ಯಾವುದೇ ಪರ್ಮಿಷನ್ ಅನ್ನ ತೆಗೆದುಕೊಳ್ಳದೆ ಆ ತಮಗೆ ಬೇಕಾಬಿಟ್ಟಿಯಾಗಿ ಗಣಿಗಾರಿಕೆಯನ್ನು ಅಕ್ರಮವಾಗಿ ಮಾಡ್ತಿದ್ದಾರೆ. ಆ ಸಾಕಷ್ಟು ರೀತಿಯಲ್ಲಿ ಈಗಾಗಲೇ ರೈತರು ಇದರ ಬಗ್ಗೆ ಆ ಅಧಿಕಾರಿಗಳ ಹತ್ರ ಆ ಕಂಪ್ಲೇಂಟ್ ಕೂಡ ಮಾಡಿದ್ರು. ಆದ್ರೆ ಅಧಿಕಾರಿಗಳು ಮಾತ್ರ ಇಲ್ಲ, ನಾವು ಅದನ್ನ ಸರಿಪಡಿಸ್ತೀವಿ, ಬಂದ್ ಮಾಡಿಸ್ತೀವಿ ಹೊರತು ಹೇಳ್ತಾರೆ ಹೊರತು ಯಾವುದೇ ರೀತಿಯ ಅವ್ರಿಗೆ ಆ ಕ್ರಮ ತೆಗೆದುಕೊಳ್ಳಲು ಮುಂದಾಗಿಲ್ಲ. ಹೀಗಾಗಿ ಅಲ್ಲಿ ಏನು ವ್ಯವಸ್ಥೆಯನ್ನ ನೋಡಿದ್ರೆ ಆ ರಸ್ತೆಗೆ ರಸ್ತೆಯಲ್ಲಿ ಹೋಗುವಂತ ವಾಹನಗಳಾಗಿರ್ಬೋದು, ಧೂಳುಮಯವಾಗಿರುತ್ತೆ. ಯಾಕಂತಂದ್ರೆ ಗಣಿಗಾರಿಕೆಯಿಂದ ಬಂದಂತ ಧೂಳು ಎಲ್ಲ ರಸ್ತೆ ಆವರಿಸಿಕೊಂಡಿದೆ. ಆ ಸುತ್ತಮುತ್ತಲ ಬೆಳೆಗಳಿಗೂ ಕೂಡ ಹಾನಿಯಾಗಿದೆ. ಸುತ್ತಮುತ್ತಲ ಅಲ್ಲಿನ ರೈತರಿಗೆ ಸರಿಯಾಗಿ ಬೆಳೆಯನ್ನ ಬೆಳೆದಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಗಣಿಗಾರಿಕೆಯಿಂದ ಸಾಕಷ್ಟು ಧೂಳು ಬರುತ್ತದೆ. ಆ ಧೂಳು ಬೆಳೆಯ ಮೇಲೆ ಕುಂತು ಬೆಳೆ ಇಳುವರಿ ಕೂಡ ಸರಿಯಾಗಿ ಬರ್ತಲ್ಲ. ಇದ್ರ ಬಗ್ಗೆ ಸಾಕಷ್ಟು ರೀತಿಯಲ್ಲಿ ಎಲ್ಲಾ ರೀತಿಯಾದಂತ ಒಂದು ಅಧಿಕಾರಿಗಳಿಗೆ ಆ ಏನು ರೈತರಾಗಿರ್ಬೋದು ಅಥವಾ ಅಲ್ಲಿನ ಸ್ಥಳೀಯರಾಗಿರ್ಬೋದು ಹಲವಾರು ಬಾರಿ ಕಂಪ್ಲೇಂಟ್ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಯಾಕಂದ್ರೆ ಅಧಿಕಾರಿಗಳೇ ಇದರಲ್ಲಿ ಆ ಮೇಲಾಗಿ ಶಾಮೀಲ್ ಆಗಿದ್ದಾರೆ ಅನ್ನೋ ಒಂದು ಆ ಆರೋಪವು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಅಧಿಕಾರಿಗಳು ಇದರ ಬಗ್ಗೆ ಯಾವುದೇ ರೀತಿಯಾದಂತ ಕ್ರಮ ತೆಗೆದುಕೊಳ್ಳುತ್ತಾ ಇಲ್ಲ. ಯಾಕಂತಂದ್ರೆ ಆ ಏನು ಈಗಾಗ್ಲೇ ಏನು ಅಕ್ರಮವಾಗಿ ಗಣಿ ಮಾಡ್ತಿರುವುದು ಅವರ ಒಂದು ಅಧಿಕಾರಿಗಳಂತೆ ಬಾಂಧವ್ಯ ಒಂದು ಇರ್ಬೋದು. ಹೀಗಾಗಿ ಯಾವುದೇ ರೀತಿಯಾದ ಕ್ರಮಕ್ಕೆ ಅವರು ಮುಂದಾಗ್ತಾ ಇಲ್ಲ. ಜೊತೆಗೆ ಈಗ ರೈತರು ಕೂಡ ಸಾಕಷ್ಟು ರೀತಿಯಲ್ಲಿ ಹೋರಾಟವನ್ನು ಮಾಡಿ ಆ ಸುಮ್ಮನಾಗಿದ್ದಾರೆ, ಬೇಸತ್ತಿದ್ದಾರೆ. ಯಾವುದೇ ರೀತಿ ಇದುವರೆಗೂ ಕೂಡ ಅಲ್ಲಿ ಏನು ಗಣಿಗಾರಿಕೆಯನ್ನ ಬಂದ್ ಮಾಡುವುದಾಗ್ಲಿ ಇದನ್ನು ಮಾಡಿಲ್ಲ. ಇವರು ಕೂಡ ಮುಂದುವರಿಸ್ತಾ ಇದ್ದಾರೆ. ಆ ಬಹಳಷ್ಟು ಸಮಸ್ಯೆ ಉಂಟಾಗ್ತಾ ಇದೆ ಇಲ್ಲಿ.
ಓಕೆ, thank you Veeresh ನಿಮ್ಮೆಲ್ಲ ಮಾಹಿತಿಗಾಗಿ.